13ನೇ ತಾರೀಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಚುನಾವಣೆ ನಡೆಯುತ್ತಿದೆ. ಈ ಚುನಾವಣೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಿಗೆ ಮತ್ತು ಹೊಸದಾಗಿ ಈ ಸಲಿಯಿಂದ ಜಿಲ್ಲಾ ಪ್ರತಿನಿಧಿಗಳಿಗೂ ಚುನಾವಣೆ ನಡೀತಾ ಇದೆ. ನಮ್ಮ chikkaballapura ಜಿಲ್ಲೆಯಿಂದ ನಾವು ಮೊನ್ನೆ ಒಂದು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ತಾಲ್ಲೂಕುಗಳ ಅಧ್ಯಕ್ಷರುಗಳು, ಎಲ್ಲ ವಿಪ್ರರ ಪ್ರಮುಖರ ಅಭಿಪ್ರಾಯವನ್ನು ಸ್ವೀಕರಿಸಿ ನಮ್ಮ ಜಿಲ್ಲೆಯಿಂದ ಈ ಸಲ ನಮ್ಮ PR Prakash ಅವರನ್ನು ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಘೋಷಿಸಿದ್ದಾರೆ. ಈ ಸಲ ಚುನಾವಣೆ ಪ್ರತಿ ಸಲ ನಾವು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಆದರೆ ಈ ಸಲ ಹೊಸದಾಗಿ ನಮ್ಮ ಜಿಲ್ಲೆಯಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಭಾರತೀಯ ವಿದ್ಯಾ ಕೇಂದ್ರದಲ್ಲಿ ಈ ಸಲ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ 8ರಿಂದ 4 ಗಂಟೆ ತನಕ ನಡೀತಾ ಇದೆ. ಎಲ್ಲರೂ ಈ ಸಲ ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಒಮ್ಮತದಿಂದ ನಾವು ಅಧ್ಯಕ್ಷೀಯ ಸ್ಥಾನಕ್ಕೆ ರಘುನಾಥ್ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ಅದರ ಪ್ರಕಾರ ನಾವಿವತ್ತು ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಪ್ರಕಾಶ್ ಅವರನ್ನು ಹಾಗೂ ಅಧ್ಯಕ್ಷೀಯ ಸ್ಥಾನಕ್ಕೆ ರಘುನಾಥ್ ಅವರಿಗೆ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಹಿರಿಯರು, ಎಲ್ಲ ನಮ್ಮ ಉಪಪಂಗಡಗಳ ಅಧ್ಯಕ್ಷರುಗಳು, ತ್ರಿಮತಸ್ಥರು, ಮಹಿಳೆಯರು ಎಲ್ಲರೂ ಒಮ್ಮತದಿಂದ ಈ ಸಲ ರಘುನಾಥ್ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ನಮಸ್ಕಾರ.
ಸಹ ಚುನಾವಣೆ ನಡಿಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ ಈಗಾಗಲೇ ಮೊನ್ನೆ ನಾವು 9ನೇ ತಾರೀಕು ನಾವು ಏನು ಸಭೆ ಕರೆದು ಎಲ್ಲ ಅವರವರ ಅಭಿಪ್ರಾಯ ಸಂಗ್ರಹಣೆ ಮಾಡಿದಾಗ ನಮ್ಮ ಜಿಲ್ಲಾ ಘಟಕದಿಂದ ಎಲ್ಲ ತಾಲ್ಲೂಕು ನಮ್ಮ ಅಧ್ಯಕ್ಷರುಗಳಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಸದಸ್ಯರುಗಳು ಬಂದು ಆವತ್ತು ನೀವು ಹೇಳಿದ ಪ್ರಕಾರ ನನ್ನನ್ನು ನೀವು ಜಿಲ್ಲಾ ಘಟಕಕ್ಕೆ ಅಂತ ಆಯ್ಕೆ ಮಾಡಿರೋದು ನಿಜವಾಗ್ಲೂ ನನ್ನ ಸೌಭಾಗ್ಯ ಅಂತ ಅನಿಸುತ್ತೆ. ನಾನು ಈಗಾಗಲೇ ಸುಮಾರು 14 ವರ್ಷದಿಂದ BNV Subrahmanyam ಅವರ ಕಾಲದಿಂದನೂ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ವಿವಿಧ ಹುದ್ದೆಗಳಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೇನೆ. ಆ ಒಂದು ಅನುಭವದಿಂದ ನಮ್ಮ ಜಿಲ್ಲೆ, ನಮ್ಮ ಸ್ವಂತ ಜಿಲ್ಲೆ ಆಗತಕ್ಕಂಥ ಚಿಕ್ಕಬಳ್ಳಾಪುರಕ್ಕೂ ಸಾಧ್ಯವಾದಷ್ಟು ಏನೇನು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಅದು ಬಿಟ್ಟು ಬೇರೆ ಇವಾಗ ನಮ್ಮ ಬೇರೆ ಸಂಘಗಳಿಂದ ಏನೇನು ಒಂದು ಹಾಸ್ಟೆಲ್ ಸೀಟ್ ಆಗ್ಬೋದು ಅಂಥದ್ದು ಎಲ್ಲನೂ ಮಾಡಿದ್ದೀನಿ ಅಂತ ಖಂಡಿತ ಹೇಳೋಕ್ಕಾಗೋದಿಲ್ಲ. ಏನು ಸಾಧ್ಯ ಆಗುತ್ತೋ ಅದೆಲ್ಲ ಮಾಡಿಕೊಂಡು ಬಂದಿದ್ದೀವಿ. ಅದೆಲ್ಲ ನೀವು ಗುರುತಿಸಿ ಪ್ರಕಾಶ್ ಅವರು ಇಲ್ಲಿ ಅಂತ ಹೇಳಿರೋದು ನಾನು ನಿಜವಾಗ್ಲೂ ಹೆಮ್ಮೆ ವಿಷಯ. ಇಷ್ಟೊಂದು ಪ್ರೀತಿ ವಿಶ್ವಾಸಕ್ಕೆ ಮುಂದಿನ ದಿನಗಳಲ್ಲಿ ನಾನು ನಿಮಗೆಲ್ಲ ಯಾವ ರೀತಿ ಋಣಿಗಳಾಗಿರಬೇಕು ಅಂತಕ್ಕಂಥದ್ದು ನಮಗೆ ಒಂದು ಪ್ರಶ್ನೆನೂ ಆಗಿದೆ.
ಇದರ ಜೊತೆಗೆ ನಮ್ಮ ರಾಜ್ಯ ಮಟ್ಟಕ್ಕೆ ಚುನಾವಣೆ ಈಗಾಗಲೇ ಘೋಷಣೆ ನಂತರ ಹೋದ ಚುನಾವಣೆಯಲ್ಲಿ ರಘುನಾಥ್ ಅವರು ಅಲ್ಪ ಮತಗಳಿಂದ ಸೋಲನ್ನು ಕಂಡಿದ್ದರು. ಆದರೆ ಅವರು ಸೋಲನ್ನು ಕಂಡ ಮರುದಿನ ಯಾವುದೇ ಒಂದು ಸಮಯನ ಅವರು ವ್ಯರ್ಥ ಮಾಡದೆ ನಂತರವೇ ಅವರ ಕಾರ್ಯೋನ್ಮುಖನ ಸ್ಟಾರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಸ್ಪಂದಿಸಿ ಇವತ್ತಿನ ತನಕನೂ ನಮ್ಮ ರಾಜ್ಯದಲ್ಲಿ ಅವರ ಕೈಲಿ ಏನು ಸಹಾಯ ಮಾಡೋಕ್ಕಾಗುತ್ತೋ ಅಂಥ ಒಂದು ಕಾರ್ಯಗಳನ್ನ ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಅವರ ಒಂದು ಸಂಪರ್ಕದಲ್ಲಿ ತುಂಬ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಅಂತ ನಮಗೆ ಗೊತ್ತಿದೆ. ಅವರು ಬರೀ ಅಧ್ಯಕ್ಷರಿಗೆ ಅಥವಾ ಇವರಿಗೆ ಸಂಪರ್ಕ ಅಲ್ಲ. ಹೇಳಬೇಕು ಅಂತ ಹೇಳಿದ್ರೆ ಅವರು ನಯ ವಿನಯ ಯಾವ ಥರ ಇದೆ ಅಂದರೆ, ಯಾರೋ ಒಬ್ಬ ಸಣ್ಣ ಮನುಷ್ಯ ಫೋನ್ ಮಾಡಿ ಇಂಥದ್ದಂದ್ರೆ ಅವರು ಮಾತಾಡೋ ರೀತಿ ನೀತಿಗೆ ಫಸ್ಟ್ ಸರಿ ಮಾತಾಡಿದ್ರೇ ಎಲ್ಲರೂ ಅವ್ರಿಗೆ ಈ ಫಿದಾ ಹಾಕ್ತೀವಿ ಅಂತೆಲ್ಲ ವರ್ಡು, ಆ ಥರ ಒಂದು ಸ್ವಭಾವ ಇರತಕ್ಕಂಥ ವ್ಯಕ್ತಿ. ಒಳ್ಳೆ ವಿದ್ಯಾವಂತರಿದ್ದಾರೆ, ಅವರ ಅನುಭವಗಳು ತುಂಬ ಇದೆ. ಆದರೆ ಪ್ರೆಸ್ ಮೀಟಲ್ಲಿ ಅದೆಲ್ಲ ನಿಮಗೆ ಹೇಳೋದಕ್ಕೆ ಅನುಮತಿ ಇಲ್ಲ ಅಂತ ಆಗಲೇ ಹೇಳಿದ್ದಾರೆ, ಅಷ್ಟೊಂದು ಹೇಳೋಕ್ಕಾಗಲ್ಲ. ಆದರೂ ಸೂಕ್ಷ್ಮವಾಗಿ ಅವ್ರ ಬಗ್ಗೆ ಹೇಳೋದಕ್ಕೆ ಹೇಳಿದ್ದಾರೆ. ಅವರ ಬಗ್ಗೆ ನಿಮಗೆ ಮುಂದಿನ ದಿನಗಳಲ್ಲಿ ಎಲ್ಲ ತರಹದ ಒಂದು ಕರಪತ್ರದ ಮುಖಾಂತರ ನಿಮಗೆ ನನ್ನ ಒಂದು ಅನುಭವದ್ದು ಅವರ ಅನುಭವದ್ದು ನಿಮಗೆಲ್ಲ ತಿಳಿಸುತ್ತೆ. ಅದನ್ನು ಬಿಟ್ಟು ಅವರ ಮುಂದಿನ ಕೆಲವು ಕಾರ್ಯಗಳು ಏನು ಮಾಡಿದ್ರು ಮತ್ತು ಅವರ ಒಂದು ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಒಂದು 2-3 ವಿಷಯಗಳು ಮಾತ್ರ ಇಲ್ಲಿ ತಿಳಿಸೋಕ್ಕಾಗತ್ತೆ. ಯಾಕೆಂದರೆ ಎಲ್ಲ ಹೇಳೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಅವರು ಕರೋನಾ ಸಂದರ್ಭದಲ್ಲಿ ನೂರಾರು ಆಹಾರ ಕಿಟ್ಗಳನ್ನು ರಾಜ್ಯಾದ್ಯಂತ, ಬರೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ಲ, ಅವ್ರ ಮುಖಾಂತರ ನಮಗೆ ತಲುಪಿಸಿದ್ದಾರೆ. ಬಟ್ ಅವರೆಲ್ಲೂ ಹೆಸರು ಹೇಳ್ಕೊಂಡಿಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ, ಅದು ತಲುಪಿಸಿದ್ದಾರೆ. ವೇದ ಬ್ರಹ್ಮಶ್ರೀ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಮತ್ತು ವೇದ ಬ್ರಹ್ಮ ಡಾಕ್ಟರ್ ರಾಘವೇಂದ್ರ ಭಟ್ಟರ ಅರ್ಚಕ ಪುರೋಹಿತ ಪರಿಷತ್ ಸ್ಥಾಪಿಸುವ ಸಂದರ್ಭದಲ್ಲಿ 4 ಲಕ್ಷ ರೂಪಾಯಿ ಸಹಾಯದಾನ ಮಾಡಿದ್ದಾರೆ ಅರ್ಚಕ ಮತ್ತು ಪುರೋಹಿತ ಸಂಘಕ್ಕೆ. ಯಾರು? ರಘುನಾಥ್ ಅವರು 4 ಲಕ್ಷ ರೂಪಾಯಿ ಸಹಾಯ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ಶ್ರೀ ಗುರು ರಾಘವೇಂದ್ರ ಮತ್ತು ವಶಿಷ್ಠ ಬ್ಯಾಂಕಿನ ವಂಚಿತರಾದ ಅನೇಕ ಠೇವಣಿದಾರರ ಪೈಕಿ 25 ಬ್ರಾಹ್ಮಣ ಠೇವಣಿದಾರರಿಗೆ ತಲಾ 20,000ದಂತೆ ಒಟ್ಟು 5 ಲಕ್ಷ ನೀಡಿರುತ್ತಾರೆ. ಸ್ನೇಹಿತರ ಜೊತೆ ಸೇರಿ ಸುಮಾರು 100 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಲಾ 10,000ದಂತೆ ವಿದ್ಯಾರ್ಥಿ ವೇತನವನ್ನು ಪ್ರತಿ ವರ್ಷ ತುಂಬ ವರ್ಷಗಳಿಂದ ಇದನ್ನು ಅವರು ಈ ಒಂದು ಸೇವೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ. ಬಡ ಬ್ರಾಹ್ಮಣರಿಗೆ ಅಂಚೆ ವಿಮಾ ಯೋಜನೆಯನ್ನು ಅಂಚೆ ವಿಮಾ ಪಾಲಿಸಿಯನ್ನು ಮಾಡಿಸಿಕೊಟ್ಟಿರುತ್ತಾರೆ. ಬಡ ಬ್ರಾಹ್ಮಣರಿಗೆ ಔಷಧಿ ಮತ್ತು ಚಿಕಿತ್ಸಾ ಸಲುವಾಗಿ ಧನ ಸಹಾಯ ಸಹ ಮಾಡ್ತಾನೂ ಇದ್ದಾರೆ, ಈಗಾಗಲೇ ಮಾಡಿದ್ದಾರೆ. ಉಪಪಂಗಡಗಳ ಸಹಕಾರದಿಂದ ಶಂಕರ, ರಾಮಾನುಜ, ಮಧ್ವ ಜಯಂತಿ ಕಾರ್ಯಕ್ರಮಗಳನ್ನು ವೇದ ವಿದ್ವಾಂಸರೊಂದಿಗೆ ಗೌರವ ಸಮರ್ಪಣೆ ಸಹ ಮಾಡಿದ್ದಾರೆ. ಈ ಥರ ಸುಮಾರಿದೆ ಅವರ ಕಾರ್ಯಕ್ರಮಗಳು. ಇದು ಪ್ರೆಸ್ ಮೀಟ್ ಆಗಿರೋದ್ರಿಂದ ನಿಮಗೆ ಎಲ್ಲ ವಿವರಣೆಯಾಗಿ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಆಗೋಗಿರೋದು ಆಗಿದೆ. ಮುಂದಿನ ಯೋಜನೆಗಳ ಬಗ್ಗೆ ಪತ್ರಕರ್ತರು ಈಗಾಗಲೇ ಕೇಳಿದ್ರು, ಅವರ ಯೋಜನೆಗಳನ್ನು ಏನು ಅಂತ ಆಗಲೇ ಕೇಳಿದ್ದಾರೆ. ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇದು ಯೋಜನೆ ಅಷ್ಟೇ, ಇದರಲ್ಲಿ ಎಷ್ಟು ಅನುಷ್ಠಾನ ಆಗುತ್ತೆ ಅನ್ನತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನಮ್ಮ ಬೆಂಗಳೂರಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇರತಕ್ಕಂಥ ಸ್ಥಳ ಇನ್ನು ಸ್ವಲ್ಪ ಮುಂದೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ನಮ್ಮ ವಿದ್ಯಾರ್ಥಿ ನಿಲಯ ಒಂದು ಕಟ್ಟಡ ಇದೆ. ಅದರ ಪಕ್ಕದಲ್ಲೇ ಇರತಕ್ಕಂಥ ಒಂದು ಜಾಗದಲ್ಲಿ ನಿವೇಶನ ಸುವರ್ಣ ಭವನ ಕಟ್ಟಡವನ್ನು ಕಟ್ಟಿ 5 ವರ್ಷದಲ್ಲಿ ಅಭಿವೃದ್ಧಿಗೊಳಿಸಿ ಮಹಾಸಭೆಗೆ ಶಾಶ್ವತ ಆದಾಯ ಬರುವಂತೆ ಇದು ಆಲ್ರೆಡಿ ಅವರು ಘೋಷಣೆ ಮಾಡಿದ್ದಾರೆ. ಅವ್ರ ಸಂದರ್ಭದಲ್ಲಿ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಮಾಡತಕ್ಕಂಥ ಶಕ್ತಿ ಇದೆ, ಖಂಡಿತವಾಗ್ಲೂ ಮಾಡ್ತಾರೆ ಅಂತಕ್ಕಂಥ ಭರವಸೆಯಿಂದ ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ. ಕೇಂದ್ರ ಸರ್ಕಾರದಿಂದ 10% EWC ಸೌಲಭ್ಯವನ್ನು ಬ್ರಾಹ್ಮಣರಿಗೆ ಸಿಗುವಂತೆ ಆ ಒಂದು ಪ್ರಯತ್ನ ಸಮಯ ಈಗಾಗಲೇ ಅವರು 2-3 ಕಡೆ ಅದರ ಸಲುವಾಗಿ ಪತ್ರದ ಮುಖೇನ ಎಲ್ಲ ವ್ಯವಹಾರಗಳನ್ನು ಮಾಡ್ತಿದ್ದಾರೆ. ಅವರು ಅಧ್ಯಕ್ಷರಾಗಿ ಚುನಾವಣೆಯ ನಂತರ ಇದನ್ನಿನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಆ ಒಂದು ವಿಷಯನೂ ಅವರು ಮುಂದುವರಿಸ್ತಾರೆ. ತ್ರಿಮತಸ್ಥ ಬ್ರಾಹ್ಮಣರಿಗೆ ಒಗ್ಗೂಡಿಸಿ ಅವರಲ್ಲಿ ಯಾವುದೋ ಕೆಲವರೆಲ್ಲ ನಮಗೆ ಕೇಳ್ಪಟ್ಟಿರೋ ಪ್ರಕಾರ ಅವರು ಬರೀ ಬ್ರಾಹ್ಮಣ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ. ಯಾವುದೇ ಪಂಗಡಗಳಿಗೆ ಅವರು ಗುರುಸ್ಕೊಳ್ಳೋದಿಲ್ಲ. ಯಾರೇ ಹೋದರೂ ಬ್ರಾಹ್ಮಣ ಅನ್ನೋದು ಬಿಟ್ಟರೆ ಬೇರೆ ಏನೂ ನೋಡೋದಿಲ್ಲ. ಎಲ್ಲ ತ್ರಿಮತಸ್ಥ ಬ್ರಾಹ್ಮಣರು ಒಂದೇ ರೀತಿ ನೋಡತಕ್ಕಂಥ ಸ್ವಭಾವ ಇರತಕ್ಕಂಥ ವ್ಯಕ್ತಿ. ಅವರು ತ್ರಿಮತಸ್ಥ ಬ್ರಾಹ್ಮಣರನ್ನು ಒಗ್ಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳು ಸಹಕರಿಸ್ತೀನಿ ಅಂತ ಹೇಳಿದ್ದಾರೆ. ಕೃಷಿಕರು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಬ್ರಾಹ್ಮಣ ವರಗಳ ವಿವಾಹಕ್ಕೆ ಸೂಕ್ತ ಯೋಜನೆಯನ್ನು ಕಲ್ಪಿಸುತ್ತೇನೆ. ಯಾಕೆಂದರೆ ಇವಾಗ ಹಳ್ಳಿಗಳ ಕಡೆ ನಾವೆಲ್ಲ ಒಂದು ಮದುವೆ ಮಾಡಬೇಕು ಅಂತ ತುಂಬ ಕಷ್ಟ ಇದೆ. ಅಂಥ ಸಂದರ್ಭದಲ್ಲಿ ಅವ್ರ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಅದನ್ನೆಲ್ಲ ನಾನು ಮಾಡ್ತೀನಿ ಅನ್ನತಕ್ಕಂಥ ಒಂದು ಭರವಸೆಯೂ ಇದೆ. ಮಹಾಸಭೆಯ ಧ್ಯೇಯೋದಿಂದ ಸಿಗುತ್ತಿರುವ ಸವಲತ್ತುಗಳು ಈ ಸೇವಾ ಕೇಂದ್ರವನ್ನು ನಮ್ಮ ಸಮುದಾಯಕ್ಕೆ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಯೋಜನೆ ಸಮೇತನೂ ಇದೆ. ಮಹಿಳೆಯರಿಗೆ ಮತ್ತು ಯುವಕರಿಗೆ ಮಹಾಸಭೆಯಲ್ಲಿ ಪ್ರಾತಿನಿಧ್ಯ ಕಲ್ಪಿಸುತ್ತೇನೆ. ಅಂದರೆ ಇವಾಗ ಇಷ್ಟು ದಿವಸದಲ್ಲಿ ಏನಾಗಿತ್ತು ಅಂದರೆ ಹೋಗಿ ಬರೋದು ಕಷ್ಟ ಇತ್ತು, ಸಂಪರ್ಕಕ್ಕೆ ಕಷ್ಟ ಇತ್ತು. ಇವತ್ತು ಸಂಪರ್ಕ ಏನೂ ತೊಂದರೆ ಇಲ್ಲ. ಮಹಿಳೆಯರಿಗೂ ಆದ್ಯತೆ ಕೊಟ್ಟು ಮಹಾಸಭೆಯಲ್ಲಿ ಗುರುಸ್ಕೋಬೇಕು ಅನ್ನತಕ್ಕಂಥ ಒಂದು ಮಹಾಭಿಲಾಷೆ ಅವರಲ್ಲಿದೆ. ಖಂಡಿತ ಅದನ್ನು ಮಾಡ್ತಾರೆ ಅನ್ನತಕ್ಕಂಥದ್ದಿದೆ. ಮಹಾಸಭೆಯ ಆರ್ಥಿಕ ಸ್ಥಿತಿಯನ್ನು ಸದೃಢಪಡಿಸಲು ಸರ್ವ ಪ್ರಯತ್ನ ಮಾಡುತ್ತೇನೆ ಅಂತ. ಇದು ಈ ಸಂದರ್ಭದಲ್ಲಿ ಕೆಲವೆಲ್ಲ ಆಗಲ್ಲ ಹೇಳೋಕ್ಕೆ, ಆದರೆ ಅವರು ಶಕ್ತಿ ಚೆನ್ನಾಗಿದೆ. ಅವರು ಮನಸ್ಸು ಮಾಡಿದ್ರೆ ಕಟ್ಟಡ ಕಟ್ಟೋದು ಒಂದೇ ಅಲ್ಲ, ಇನ್ನೂ ಹೆಚ್ಚಿನ ಜನಗಳಿಗೆ ಈಗೆಲ್ಲ ಸುಮಾರು ಪೆನ್ಷನ್ಸ್ ಬರ್ತಿರೋದು ತುಂಬ ಕಮ್ಮಿ ಇದೆ. ನಮಗೆ ಗೊತ್ತಿದ್ದಂಗೆ ತುಂಬ ಕಮ್ಮಿ ಇದೆ ಅದು. ನಮಗೂ ಅದ್ರ ಬಗ್ಗೆ ಅಸಮಾಧಾನ ಏನಂದರೆ 10 ಜನಕ್ಕೆ ಕೊಟ್ಟರೆ 5 ಜನಕ್ಕಾಗುತ್ತೆ, ಏನೇನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದಕ್ಕೆ ಅವರು ಆ ಒಂದು ಹಣನ ಸ್ವಲ್ಪ FD ಥರ ಮಾಡಿ ಬರೋ ಇಂಟ್ರೆಸ್ಟಲ್ಲಿ ಇನ್ನೂ ಪೆನ್ಷನ್ಸ್ ಜಾಸ್ತಿ ಮಾಡಬೇಕು ಅನ್ನತಕ್ಕಂಥ ಅಭಿಲಾಷೆ ತುಂಬ ಇದೆ ಅವರಿಗೆ. ಅಂತ ಎಲ್ಲ ಎಲಿಜಿಬಲ್ ಇವರಿಗೆಲ್ಲ ಸಿಗಬೇಕು ಅನ್ನೋ ಆಸೆ ನಮಗೂ ಇದೆ. ಅದು ಆದರೆ ತುಂಬ ಒಳ್ಳೆಯದು. ಮಹಾಸಭೆಯ ನಿಯಮಗಳ ಬೈಲಾ ಸಕಾರಾತ್ಮಕವಾಗಿ ಬದಲಾವಣೆಯನ್ನು ತರುತ್ತೇನೆ. ಇವಾಗ ಮಾಡಿರ್ತಕ್ಕಂಥ ಬೈಲಾದಲ್ಲಿ ಏನೇನು ನ್ಯೂನತೆಗಳೇನ ಇದ್ದರೆ ಅದನ್ನ ತಿದ್ದುಪಡಿ ಸಮೇತ ಮಾಡಿ ಮುಂದಿನ ದಿನಗಳಲ್ಲಿ ಅದೆಲ್ಲರಿಗೂ ಅನುಕೂಲ ಆಗತಕ್ಕಂಥ ಒಂದು ಕೆಲಸ ಮಾಡ್ತೀನಿ ಅನ್ನತಕ್ಕಂಥ ಭರವಸೆಯನ್ನು ಹೇಳಿದ್ದಾರೆ. ಮಹಾಸಭೆಯ ಅಭಿವೃದ್ಧಿಗೊಳಿಸಲು ಅನೇಕ ಪ್ರಮುಖರ ಜೊತೆ ಚರ್ಚಿಸಿ ಪ್ರಣಾಳಿಕೆಯನ್ನು ಪ್ರಕಟಿಸಿ ಅದರಂತೆ ಕಾರ್ಯಕ್ರಮಗಳನ್ನು ಮಾಡುತ್ತೇನೆ. ಇವ್ರದ್ದು ಇದೊಂದು ದೊಡ್ಡ ಗುಣ ಇದೆ. ಯಾವುದೇ ಒಂದು ತೀರ್ಮಾನ ತಗೋಬೇಕು ಅಂದರೆ ಒಬ್ಬರೇ ತೀರ್ಮಾನ ತಗೊಂಡಿದ್ದೀನಿ ಅಂತ ಹೇಳತಕ್ಕಂಥ ಮನುಷ್ಯರಲ್ಲ, 4 ಜನನ ಸೇರಿಸಿ ಎಲ್ಲರನ್ನ ಒಗ್ಗೂಡಿಸಿ ಅವರ ಅಭಿಪ್ರಾಯನ ಸಂಗ್ರಹಣೆ ಮಾಡಿ ಯಾವುದೇ ತೀರ್ಮಾನ ತಗೊಳ್ಳತಕ್ಕಂಥ ವ್ಯಕ್ತಿ ನಮಗೆ ಇವತ್ತಿನ ದಿವಸ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದಾರೆ. ಅವರಿಗೆ ಮತ್ತು ರಘುನಾಥ್ ಅವರಿಗೆ ಮತ್ತು ನನಗೆ ನಿಮ್ಮ ಬೆಂಬಲವನ್ನು ಕೊಟ್ಟು ನಿಮ್ಮೆಲ್ಲ ಸೇವೆಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮನ್ನು
ಜಾಸ್ತಿ 1000.
ಇರೋಣ, ಒಂದೊಂದು ಮಾತಾಡಿದ್ರೆ ಇರೋಣ, ತಾಲೂಕು ಅಧ್ಯಕ್ಷರು ಮಾತಾಡಲಿ, ಒಂದೊಂದು ಮಾತು ಒಂದೊಂದು ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ.
250 ಸದಸ್ಯತ್ವ ಹೊಂದಿದೆ. ಆದರೆ ಬೈಲಾ ಪ್ರಕಾರ ಯಾವುದೇ ಒಂದು ಚುನಾವಣೆ ನಡಿಬೇಕು ಆದರೆ
ಅವ್ರು ಹೇಳಿ.
ನೀನು ಹೇಳು ಒಂದು ಮಾತು.
ಒಂದು ವರ್ಷದ ಅವಧಿಗೆ ಹಿಂದೆ ಯಾರು ಸದಸ್ಯತ್ವ ಮಾಡಿರ್ತಾರೋ ಅವರು ಮಾತ್ರ ಮತದಾನ ಮಾಡೋದಕ್ಕೆ ಅರ್ಹರಿರ್ತಾರೆ ಅಂತಕ್ಕಂಥದ್ದು ಕೋಪರೇಟಿವ್ ಆ್ಯಕ್ಟಲ್ಲಿದೆ.
ಒಂದೊಂದು ಮಾತಾಡಲಿ, ಒಂದು ನಮ್ಮ ಬೆಂಬಲ ಇದೆ ಅಂತ, ನನ್ನ ಬೆಂಬಲ ಇದೆ ಅಂತ.
ಅದು ನಾವು AKMS ಮಾಡಿರ್ತಕ್ಕಂಥ ಒಂದು ಇದೆಲ್ಲ ಆ್ಯಕ್ಟ್ ಪ್ರಕಾರ ಆ ಥರ ಇದೆ.
ಒಂದು ಸಂಘದಿಂದ ಒಂದು
ಒಂದು ಸಂಘದ ಒಬ್ಬೊಬ್ರು, ಒಂದು ತಾಲೂಕಲ್ಲಿ ಒಬ್ಬೊಬ್ರು ಹಾಕೋದು, ಒಂದು ಮಾತು ಹೇಳೋಣ.
ಅದ್ರ ಪ್ರಕಾರ 1804ರಿಂದ ನಿನ್ನೆ ಮೊನ್ನೆ ಒಂದು 4-5 ಬದಲಾವಣೆ ಆಗಿದೆ. 1804ರಿಂದ 1-2 ಆ ಕಡೆ ಈ ಕಡೆ ಆಗುತ್ತೆ. ಅಷ್ಟು ಸದಸ್ಯರು ಮತದಾನ ಮಾಡ್ಬೋದು. ಅದರಲ್ಲಿ ಸ್ವಲ್ಪ ಜನ ನಮ್ಮನ್ನೆಲ್ಲ ಅಗಲಿದ್ದಾರೆ, ಅಂಥವು ಡಿಲೀಟ್ ಆಗಿಲ್ಲ. ಅಂಥವನ್ನೆಲ್ಲ ನಿಮಗೆ ಈಗಾಗಲೇ ತಾಲೂಕು ಅಧ್ಯಕ್ಷರಿಗೆ ನಾವು ಮತದಾನ ಪಟ್ಟಿ ಕೊಟ್ಟಿದ್ದೇವೆ, ಅದರ ಪ್ರಕಾರ ಇದೆ. ಟೋಟಲ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ 1804 ಮತದಾರರು ಅರ್ಹರಾಗಿರ್ತಾರೆ.
ಎಷ್ಟು ಸ್ಥಾನಗಳು ಸರ್?
2 ಸ್ಥಾನ, ಒಂದು ಅಧ್ಯಕ್ಷ ಸ್ಥಾನ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಒಂದು ಜಿಲ್ಲಾ ಪ್ರತಿನಿಧಿ ಸ್ಥಾನ, 2 ಸ್ಥಾನಕ್ಕೆ ಚುನಾವಣೆ ಆಗುತ್ತೆ. ಪ್ರತಿಯೊಬ್ಬರು 2 ಓಟ್ ಹಾಕ್ಬೋದು. ಸಂಘ ಸಂಸ್ಥೆಗಳು ಇದರ ಜೊತೆಗೆ ಎಕ್ಸ್ಟ್ರಾ ಇರುತ್ತೆ. ಸಂಘ ಸಂಸ್ಥೆಗಳಿಂದ ಅವರವರ ಒಂದು ಲೆಟರ್ ಹೆಡ್ಡಲ್ಲಿ ಟೈಪ್ ಮಾಡಿ ಯಾರನ್ನು ನೀವು ಮತ ಚಲಾವಣೆ ಅಂದರೆ ಬರೀ ಅಧ್ಯಕ್ಷರು ಮತ್ತು ಸೆಕ್ರೆಟರಿಗಳಿಗೆ ಮಾತ್ರ ಅವಕಾಶ, ಬೇರೆ ಥರ್ಡ್ ಪಾರ್ಟಿ ಯಾರನ್ನ ಇದ್ದರೆ ಅವರಿಗೆ ಅವಕಾಶ ಇಲ್ಲ.
ಲೆಟರ್. ನಾಮಿನೇಟ್ ಮಾಡಿ.
ಅದು ಆಲ್ರೆಡಿ ನಿಮ್ಗೆ ಕಳಿಸಿರೋದ್ರಲ್ಲಿ ಇದೆ, ಅದು ಪಾಯಿಂಟ್ ನಂಬರ್ 18ರಲ್ಲಿದೆ. ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಯಾರಾದರೂ ಒಬ್ಬರು 2 ಮತನೂ ಹಾಕ್ಬೋದು, ಅವರು ಅವ್ರದ್ದೊಂದು ಓಟು ಹಾಕ್ಬೋದು, ಇನ್ನೊಂದು ಓಟು ಹಾಕ್ಬೋದು, 2 ಬೆರಳಿಗೆ ಮಾರ್ಕ್ ಮಾಡೋದಕ್ಕೆ ಅಂತ ತೀರ್ಮಾನ ಆಗಿದೆ. ಅವರು 3ನೇ ತಾರೀಕು ಏಪ್ರಿಲ್ ಒಳಗಡೆ ಅವರ ಲೆಟರ್ಹೆಡ್ಡಲ್ಲಿ ವಿತ್ ಫೋಟೋ ID number ಎಲ್ಲ ಹಾಕಿ ನಮ್ಮ ಹೆಡ್ ಆಫೀಸ್ಗೆ ತಲುಪಿಸಿದ್ರೆ ಅದು ಅವರ ಹೆಸರು ಆ್ಯಡ್ ಮಾಡಿ ಇಲ್ಲಿ ಬಂದಾಗ ಲೆಟರ್ ತೋರಿಸಿದ್ರೆ ಓಟ್ಗೆ ಅವಕಾಶ ಇರುತ್ತೆ.
ಚುನಾವಣೆ ಯಾವತ್ತು?
ಇದು ಚುನಾವಣೆ 13/4/2025 ಭಾನುವಾರ ನಮ್ಮ ಭಾರತೀಯ ವಿದ್ಯಾಮಂದಿರ ಚಿಕ್ಕಬಳ್ಳಾಪುರದಲ್ಲೇ ಈ ಸರಿ ನಮ್ಮ ಚುನಾವಣಾ ಬೂತ್ ಆಗಿದೆ. ಯಾರೂ ಬೆಂಗಳೂರಿಗೆ ಹೋಗಿ ಅಲ್ಲಿ ಓಟ್ ಹಾಕ್ಬೇಕಂತಕ್ಕಂಥ ಪ್ರಮೇಯ ಇಲ್ಲ, ಅಲ್ಲೇ ಬಂದು ಓಟ್ ಹಾಕ್ಬೇಕಾದ್ರೆ ಬೆಳಗ್ಗೆ 8ರಿಂದ 3 ಗಂಟೆ ತನಕ, 4 ಗಂಟೆ ತನಕ ಚುನಾವಣೆ ಇರುತ್ತೆ.
ನಾಲ್ಕು
ಅದ ನಂತರ ಕೌಂಟಿಂಗ್ ಅವತ್ತೇ ಇರುತ್ತೆ, ಇಲ್ಲೇ ಕೌಂಟಿಂಗು ಆಗುತ್ತೆ. ರಾಜ್ಯ ಮಟ್ಟದಲ್ಲಿ ಮೆಸೇಜ್ ಕೊಡ್ತಾರೆ, ಜಿಲ್ಲಾ ಮಟ್ಟದ್ದು ಇಲ್ಲೇ ಅನೌನ್ಸ್ ಮಾಡ್ತಾರೆ. ಇದು ಪ್ರಕ್ರಿಯೆ ಈ ಥರ ಇದೆ ಸರ್.
ಸರ್, ಈಗ.
ಕೆಲವು ತಾಲೂಕುಗಳಲ್ಲಿ ಎರಡು ಜಿಲ್ಲೆಗಳನ್ನ ಮಿಕ್ಸ್ ಮಾಡಿ 1000 ಎಲ್ಲಿದೆ ಅದಕ್ಕೂ ಒಂದು ಮಾಡಿದೆ. ಇದುವರೆ ತನಕ ಒಂದು 19 ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟಕ್ಕೆ ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ.
ಸ್ವಾಮಿ ಒಂದು ಮಾತು ಹೇಳಿ ಸರ್.
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎಷ್ಟು ಜನ ನಿಂತವ್ರೆ?
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ
ಇಬ್ಬರು.
ಇಬ್ಬರು ಅಭ್ಯರ್ಥಿಗಳನ್ನ ಘೋಷಣೆ ಆಗಿದೆ. ಒಂದು ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಶ್ರೀ ರಘುನಾಥ್ ಸರ್ ಅವರು, ಇನ್ನೊಬ್ಬ ಅಭ್ಯರ್ಥಿಗಳು ನಮ್ಮ ಶ್ರೀರಂಗಪಟ್ಟಣದ ಭಾನುಪ್ರಕಾಶ್ ಶರ್ಮಾ ಸರ್ ಅವರು, ಇಬ್ಬರು ಅಭ್ಯರ್ಥಿಗಳಾಗಿ ತೀರ್ಮಾನ ಮಾಡಿದ್ದಾರೆ. ಬಟ್ ಇನ್ನೂ ಟೈಮ್ ಇರೋದ್ರಿಂದ ಇನ್ಯಾರನ್ನ ಅಪ್ಲಿಕೇಶನ್ ಹಾಕ್ತಾರಾ ಇಲ್ವಾ ಅನ್ನತಕ್ಕಂಥದ್ದು ನಾಮಿನೇಷನ್ ಆದಮೇಲೆ ಗೊತ್ತಾಗುತ್ತೆ. ಯಾರನ್ನ ಇದ್ರೂ.
ನಮ್ಮ ಜಿಲ್ಲಾ ಪರವಾಗಿ ಈಗಾಗಲೇ ನಮ್ಮ ಪುಲ್ಚೆರ್ಲು ಗ್ರಾಮ ನಮ್ಮ ಪ್ರಕಾಶ್ ಅವರು ವಿಶಿಷ್ಟವಾಗಿ ನಮ್ಮ ಬ್ರಾಹ್ಮಣ ಒಂದು ಸಮಾಜಕ್ಕೆ ಭಾಳ ಸೇವೆ ಮಾಡಿದ್ದಾರೆ. ಅದನ್ನು ನಾವು ಪರಿಗಣಿಸಿ ಎಲ್ಲ ಒಕ್ಕೂರಲಿಂದ ಅವ್ರನ್ನೇ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಬ್ರಾಹ್ಮಣ ಸಮಾಜ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ ಅಧ್ಯಕ್ಷೆಗೆ ನಮ್ಮ ರಘುನಾಥ್ ಎಂಬುವರನ್ನು ಆಯ್ಕೆ ಮಾಡಬೇಕು ಅಂತ ನಾನು ಎಲ್ಲರೂ ನಿಮ್ಮ ಮುಖಾಂತರ ನಮ್ಮ ಎಲ್ಲ ಬ್ರಾಹ್ಮಣರ ಸಂಘದ ಸದಸ್ಯರಲ್ಲಿ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅವರು ಭಾಳ ಉತ್ತಮ ವ್ಯಕ್ತಿ. ಅವರಿಂದ ನಮ್ಮ ಸಮಾಜಕ್ಕೆ ಸಹಾಯ ಆಗುತ್ತೆ ಅಂತೇಳಿ ನಾವು ಒಂದೇ ಒಂದು ಧ್ಯೇಯದಿಂದ ಅವ್ರನ್ನ ನಾವು ಆಯ್ಕೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಿಮ್ಮ ಸಹಕಾರ ಅಗತ್ಯ ಇದೆ. ಆದ್ದರಿಂದ ತಾವು ನಿಮ್ಮ ಪತ್ರಿಕೆ ಮುಖೇನ ನಮ್ಮ ರಘುನಾಥ್ ಅವರು ತಾವೆಲ್ಲ ಬೆಂಬಲಿಸಬೇಕು ಅಂತ ನಾನು ನಿಮ್ಮ ಮೂಲಕ ನಿಮ್ಮನ್ನು.
ಈಗಾಗಲೇ ಏಪ್ರಿಲ್ 13ರಂದು ಚುನಾವಣೆ ಘೋಷಣೆ ಆಗಿದೆ. ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ, ಅಂದರೆ ಎಲ್ಲ ಬ್ರಾಹ್ಮಣರು, ಅದು ಯಾವುದೇ ಒಂದು ಉಪಜಾತಿಗಳಿರ್ಬೋದು, ಅದಕ್ಕೇನು ಕನ್ಸಿಡರ್ ಮಾಡ್ದಿರ ತ್ರಿಮತಸ್ಥ ಬ್ರಾಹ್ಮಣರು, ಇನ್ನು ಈ ಅಡಿಗೆ ಸಂಘದವರಾಗ್ಬೋದು, ಮತ್ತು ಇದು ಅರ್ಚಕ ಸಂಘದವರಾಗ್ಬೋದು, ಎಲ್ಲ ಮತಸ್ಥರು ಎಲ್ಲ ಸೇರಿ ಒಂದು ಬ್ರಾಹ್ಮಣ ಸಂಘ ಅದು.
ಅರ್ಚಕ ಮಹಿಳಾ
ಎಲ್ಲರೂ ಸೇರಿದಾಗ ಇದೆ. ಬೇರೆ ಬೇರೆ ಸಂಘಗಳಿದ್ದರೂ ಸಹ ಅದು ಇದ್ರ ಕೆಳಗಡೆ ಉಪ ಇದು ಬರುತ್ತೆ. ಮೇನ್ ಹೆಡ್ ಬಂದು ಒಬ್ಬ ಬ್ರಾಹ್ಮಣ ಮಹಾಸಭೆ. ಇದು ಚುನಾವಣೆ ಘೋಷಣೆ ಆಗಿದೆ. ಲಾಸ್ಟ್ ಟೈಮ್ ಕೂಡ ನಮ್ಮ ರಘುನಾಥ್ ಅವರು ಕಂಟೆಸ್ಟ್ ಮಾಡಿದ್ರು. ಯಾವುದೋ ಒಂದು ಸಣ್ಣ ಒಂದು ತಪ್ಪಿನಿಂದ ಅವರು ಆಯ್ಕೆ ಆಗಲಿಲ್ಲ. ಅವ್ರು ಆಯ್ಕೆ ಆಗಿದ್ದರೆ ಬ್ರಾಹ್ಮಣ ಸಂಘಕ್ಕೆ ಹಲವಾರು ಸೌಲಭ್ಯಗಳಾಗ್ತಾ ಇತ್ತು. ಅವ್ರ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದು, ಅದಕ್ಕೆ ಆ ಸಹಾನುಭೂತಿ ಕೂಡ ಇದೆ. ಅವರು ಬ್ರಾಹ್ಮಣ ಸಂಘಕ್ಕೆ ತಮ್ಮನ್ನು ಹೆಚ್ಚಿನ ಶ್ರಮ ವಹಿಸಿ ಪ್ರತಿಯೊಬ್ಬರಿಗೂ ಬ್ರಾಹ್ಮಣರನ್ನ ಪ್ರತಿಯೊಬ್ಬರ
ನಾರಾಯಣವ್ರು ಮಾತಾಡೋಕ್ಕೆ
ಎಲ್ಲ ಡಿಸ್ಟ್ರಿಕ್ಟ್ ತಾಲೂಕು ಪ್ರೆಸಿಡೆಂಟ್ರಿಗೂ ಕೇಳಿ.
ಒಂದು ಮುಖ್ಯವಾಹಿನಿಗೆ ತಗೊಂಬಂದು ಎಲ್ಲರಿಗೂ ಕೂಡ ಅವರು ಸಹಾಯ ಮಾಡ್ತಾರೆ ಅಂತ ಒಂದು ಭರವಸೆ ಇದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಸಹ ನಮ್ಮ ಪ್ರಕಾಶ್ ಅವರು, ಪಲ್ಚರು ಪ್ರಕಾಶ್ ಅವರು ಹಲವಾರು ವರ್ಷಗಳಿಂದ ನಮ್ಮ ಬ್ರಾಹ್ಮಣ ವಿಪ್ರಬಂಧುಗಳಿಗೆ ತಮ್ಮ ಕೈಲಾದ ಸಹಾಯ ಹಾಗೂ ಸಂಘದಿಂದ ಏನೇನು ಸಹಾಯ ಸಿಗುತ್ತಾ ಆ ಸಹಾಯಗಳನ್ನೆಲ್ಲ ಮಾಡಿಕೊಂಡು ಬಂದು ಸಂಘ ಸಂಸ್ಥೆ, ಏಕೆಂದರೆ ಬ್ರಾಹ್ಮಣರಿಗೆ ಯಾವುದೇ ಒಂದು ಸೌಲಭ್ಯ ಸರ್ಕಾರದಿಂದನೂ ಇಲ್ಲ.
ನಾಗರಾಜ್
ಬ್ರಾಹ್ಮಣ ಸಂಘಾಂತದ ಸದಸ್ಯರುಗಳು ಮಾತ್ರ 1800 ಇದ್ದಾರೆ. ಆದರೆ ಜನಸಂಖ್ಯೆ ಸುಮಾರು ಒಂದು 40-50 ಸಾವಿರ ಜನಸಂಖ್ಯೆ ಇದೆ ನಮ್ಮ ಟೋಟಲ್ ನಮ್ಮ ಎರಡೂ ಡಿಸ್ಟಿಕ್ ಕಡೆಯಿಂದ. ಸದಸ್ಯರು ಮಾತ್ರ ಇಷ್ಟು, ಯಾರು ಸದಸ್ಯರಾಗಿದ್ದಾರೆ ಅವ್ರು ಮಾತ್ರ ವೋಟ್ ಮಾಡೋಕ್ಕೆ ಇದ್ದಿರೋದು. ಹಾಗಾಗಿ ತಾಲೂಕುಗಳಲ್ಲಿ ಇಷ್ಟಿಷ್ಟು ಅಂತಿದೆ. ಅವರೆಲ್ಲರೂ ಬಂದು ಬೆಂಬಲ ಕೊಟ್ಟಲ್ಲಿ ನಮ್ಮ ಪ್ರಕಾಶ್ ಅವರಿಗೆ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ಅವರು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಬ್ರಾಹ್ಮಣರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡ್ತಾರೆ. ಎಲ್ಲ ಬ್ರಾಹ್ಮಣರಿಗೂ ನಾನು ಹೇಳೋದು ಒಂದೇ, ಪ್ರತಿ ಹಳ್ಳಿಯಲ್ಲೂ ಪ್ರತಿ ಬೂತ್ ಮಟ್ಟದಲ್ಲೂ ಪ್ರತಿಯೊಬ್ಬರು ಅರ್ಚಕರಿಗೆ ಸಂಬಂಧ ಇರುತ್ತೆ. ಅವರೆಲ್ಲ ಅರ್ಚಕರನ್ನೆಲ್ಲ ಒಂದು ಮಾಡಿ, ಮತ್ತು ಈ ಅಡುಗೆಯವ್ರಿಗೆಲ್ಲ ಅವ್ರಿಗೆಲ್ಲ ಒಂದು ಕಡೆ ಒಂದು ಇದಿರುತ್ತೆ, ಅವರೆಲ್ಲನೂ ಒಂದುಗೂಡಿಕೊಂಡು ಯಾವ ರೀತಿ ನಾವು ಮಾಡಬೇಕು, ಯಾರಿಗೆ ಮಾಡಬೇಕು. ಯಾಕೆಂದರೆ ನೀವು ಆಲ್ರೆಡಿ ನೀವು ಡಿಸೈಡ್ ಆಗಿದ್ದೀರಾ, ಬೇರೆಯವ್ರನ್ನ ನೋಡಿದ್ದೀರಾ, ಪ್ರಕಾಶ್ ಅವ್ರನ್ನ ನೋಡಿದ್ದೀರಾ, ನಮ್ಮ ರಘುನಾಥ್ ಅವರ ಕಾರ್ಯಚಟುವಟಿಕೆಗಳು ಮೊದಲಿಂದ ನಿಮಗೆ ಚಿರಪರಿಚಿತ ಆಗಿದೆ. ಅದ್ರ ಜೊತೆಗೆ ಮಹಿಳೆಯರು, ಯಾಕೆಂದರೆ ವಿಶೇಷವಾಗಿ ಮಹಿಳೆಯರು ಅವರು ನಿಜವಾಗೂ ಅವ್ರು ಮನಸ್ಸು ಮಾಡದೆ ಏನು ಬೇಕಾದ್ರೂ ಮಾಡ್ತಾರೆ. ಯಾಕೆಂದರೆ ಜನಸಂಖ್ಯೆಯಲ್ಲಿ ಅವರು ನಮ್ಮ ಇದರಲ್ಲಿ ಅವರು ಕೂಡ ಜಾಸ್ತಿ ಇದ್ದಾರೆ, ಅವ್ರ ಪ್ರತಿನಿಧಿಗಳು ಜಾಸ್ತಿ ಇದ್ದಾರೆ. ಅವರು ಸಹ ಈ ನಮ್ಮ ಪ್ರಕಾಶ್ ಅವ್ರಿಗೆ ಮತ್ತು ರಘುನಾಥ್ ಅವ್ರಿಗೆ ಎಲ್ಲರೂ ಮಹಿಳೆಯರು ಕೂಡ ಅವರವರ ತಾಲೂಕಲ್ಲಿ, ಅವರವರ ಹೋಬಳಿಯಲ್ಲಿ, ಅವರವರ ಗ್ರಾಮೀಣ ಮಟ್ಟದಲ್ಲಿ ಸ್ವಲ್ಪ ಮನೆ ಮನೆಗೂ ಹೋಗಿ ಒಂದು ಪ್ರಚಾರ ಕೈಗೊಂಡು
ಒಂದೊಂದು ನಿಮಿಷ ಮಾತಾಡಲಿ, ಒಂದೊಂದು ನಿಮಿಷ. ನಾಗರಾಜ್ ಅವ್ರು ಮಾತಾಡೋ ಒಂದು ನಿಮಿಷ,
ನಾಗರಾಜ್.
ಹೆಚ್ಚಿನ ಮತಗಳಿಂದ ನಮ್ಮ ಪ್ರಕಾಶ್ ಅವ್ರನ್ನ, ಅವರು ರಘುನಾಥ್ ಅವ್ರನ್ನ ಎಲ್ಲರೂ ಗೆಲ್ಲಿಸಬೇಕು.
ಒಂದೊಂದು ನಿಮಿಷ ಹೇಳ್ಬಿಡಿ, ಒಂದೊಂದು ನಿಮಿಷ ಮಾತಾಡೋಕ್ಕೆ.
ಪ್ರತಿಯೊಬ್ಬರು ಕೆಲಸ ಮಾಡಿ, ಯಾಕೆಂದರೆ ಇದು ಸ್ವಾರ್ಥಕ್ಕಾಗಿ ಅಲ್ಲ, ನಮ್ಮ ಬ್ರಾಹ್ಮಣ ಶ್ರೇಯೋಭಿವೃದ್ಧಿಗಾಗಿ ಪ್ರತಿಯೊಬ್ಬರು ಇದು ಬಿಡ್ತಾ ಇರೋದು. ಅದರಿಂದ ಒಳ್ಳೊಳ್ಳೆಯವರು ಕೂಡ ಇಲ್ಲಿ ಎಲ್ಲ ಪ್ರತಿನಿಧಿಗಳು ಕೂಡ ಬ್ರಾಹ್ಮಣರಿಗೆ ಸಹಾಯ ಮಾಡಿ ಇರುವಂಥವರೇ ಇದ್ದಾರೆ.